ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆಕ್ಸಿಡೆಂಟ್ ಆಗಿ ಸತ್ತಿರೋರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂದ್ಬಿಟ್ಟು.
ಏನ್ ವಿಮಾನ ದುರಂತ ನಡೆದಿದೆ, ಅಹಮದಾಬಾದಿಂದ ಲಂಡನ್ಗೆ ಹೋಗ್ತಾ ಇರುವಂತಹ ವಿಮಾನ ಏಕಾಏಕಿ ದುರಂತ ಆಗಿರೋದ್ರಿಂದ ಸುಮಾರು 247 ಜನಕ್ಕೂ ಹೆಚ್ಚು ಜನ ದುರ್ಮರಣ ಹೊಂದಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಒಂದು ಸಂತಾಪ ಸೂಚನೆ ಪ್ರಯುಕ್ತ ನಾವು ಇವತ್ತೆಲ್ಲ ಮೌನ ಆಚರಣೆ ಮೂಲಕ ಅವ್ರಿಗೆ ಶ್ರದ್ಧಾಂಜಲಿಯನ್ನು ಕೋರ್ತಾ ಇದ್ದೀವಿ. ಈ ದುರಂತ ಆಗಿರೋದಕ್ಕೆ ಏನು ಮೂಲ ಕಾರಣನ ಸರ್ಕಾರದವರು ಈ ಕೂಡಲೇ ಕಾರಣನ ಹುಡುಕಿ ಅವರ ಎಲ್ಲ ಮನೆ, ಅವ್ರ ಕುಟುಂಬದವರು ಎಲ್ಲರಿಗೂ ಸಹ ಒಂದು ಸಂತಾಪನ ಅವ್ರ ಮುಖಾಂತರ ಸೂಚನೆ ಮಾಡಬೇಕು ಅಂತ ನಾವೆಲ್ಲರೂ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಹಾಂ ಸರ್.
ಇವತ್ತು ಅಹಮದಾಬಾದಿಂದ ಲಂಡನ್ಗೆ ಏನು ವಿಮಾನ ಹೊರಟಿತ್ತು, ಆ ವಿಮಾನ ಏಕಾಏಕಿ ದುರಂತಕ್ಕೆ ಗೀಡಾಗಿದೆ. ಆ ವಿಮಾನದಲ್ಲಿ ಪ್ರಯಾಣಿಸಿದಂತಹ ಅಷ್ಟು ಜನನೂ ಸಹ ದುರ್ಮರಣ ಹೊಂದಿದ್ದಾರೆ. ಅದ್ರ ಜೊತೆಗೆ ಆ ವಿಮಾನ ಏಕಾಏಕಿ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಿದ್ದಿರೋದ್ರಿಂದ ಅಲ್ಲಿ ಸಹ ವಿದ್ಯಾರ್ಥಿಗಳಿಗೂ ಸಹ ಅವರು ಸಹ ಗಾಯಾಳುಗಳು ಆಗಿದ್ದಾರೆ. ಅದ್ರ ಜೊತೆಗೆ ದುರ್ಮರಣನೂ ಸಹ ಹೊಂದಿದ್ದಾರೆ. ಈ ಒಂದು ವಿಮಾನ ದುರಂತಕ್ಕೆ ಏನು ಕಾರಣ ಆಗಿದೆ, ಕೇಂದ್ರ ಸರ್ಕಾರದವರು ಈ ಕೂಡಲೇ ತನಿಖೆ ಮಾಡಿ ಅದ್ರ ಬಗ್ಗೆ ಶೀಘ್ರಗತಿಯಲ್ಲಿ ಆ ವಿಚಾರನ ಹೊರಹೊಮ್ಮಬೇಕಾಗ್ತದೆ. ಅದ್ರ ಜೊತೆಗೆ ಈ ವಿಮಾನ ದುರಂತದಲ್ಲಿ ಗುಜರಾತಿನ ಮಾಜಿ ಮುಖ್ಯಮಂತ್ರಿ ಸೇರಿದಂತೆ ಹಲವಾರು ಜನರು ಸಹ ದುರ್ಮರಣ ಆಗಿರೋದು ಇವತ್ತು ನಮ್ಮ ರಾಷ್ಟ್ರಕ್ಕೆ ನಿಜವಾಗ್ಲೂ ನೋವು ಉಂಟಾಗಿದೆ. ಆ ಕಾರಣದಿಂದ ಇವತ್ತು ನಮ್ಮ ಕರ್ನಾಟಕ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವೆಲ್ಲರೂ ಸಹ ಯಾರು ದುರ್ಮರಣ ಹೊಂದಿದ್ದಾರೆ ಅವರಿಗೆಲ್ಲರಿಗೂ ಸಂತಾಪ ಸೂಚನೆ ಮೂಲಕ ಅವ್ರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದೀವಿ. ಅದರ ಜೊತೆಗೆ ಯಾರು ಗಾಯಾಳುಗಳಾಗಿದ್ದಾರೆ, ಆ ಗಾಯಾಳುಗಳಿಗೂ ಸಹ ಶೀಘ್ರಗತಿಯಲ್ಲಿ ಅವ್ರು ಗುಣಮುಖರಾಗಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀವಿ.
ನಿಮ್ಮ ಹೆಸರು?
ಕರ್ನಾಟಕ ಹಿತರಕ್ಷಣಾ ವೇದಿಕೆ, ವಿನಯ್ ಕುಮಾರ್ ಅಧ್ಯಕ್ಷರು.